ಸಾವು ಗೆದ್ದ ಕಾರ್ಮಿಕನ ಕುಟುಂಬದಿಂದ ನ್ಯಾಯಕ್ಕಾಗಿ ಆಗ್ರಹಿಸಿ ಪ್ರತಿಭಟನೆ. ಬಾಯ್ಲರ್ ನೀರು ಸ್ಫೋಟಗೊಂಡು ಸುಟ್ಟು ಕರಕಲಾಗಿರುವ ಕಾರ್ಮಿಕನ ಅರ್ಧ ದೇಹ. ನನಗೆ ನ್ಯಾಯ ಕೊಡಿ, ಇಲ್ಲವೇ ವಿಷ ಕೊಡಿ, ಇಡೀ ಕುಟುಂಬವೇ ಜೀವ ಬಿಡುತ್ತೇವೆ. ಕಳೆದ ಒಂದು ವರ್ಷಗಳ ಹಿಂದೆ ನಂಜನಗೂಡಿನ ಕಲ್ಲಹಳ್ಳಿ ಕೈಗಾರಿಕಾ ಪ್ರದೇಶದಲ್ಲಿ ಕಾರ್ಯವನ್ನ ನಿರ್ವಹಿಸ್ತಾ ಇರುವಂತಹ ನೆಸ್ಲೆ ಕಾರ್ಖಾನೆಯಲ್ಲಿ ಬಾಯ್ಲರ್ ನೀರು ಸ್ಫೋಟಗೊಂಡು ಗುತ್ತಿಗೆ ಆಧಾರದಲ್ಲಿ ಕೆಲಸ ಮಾಡ್ತಾ ಇದ್ದಂತಹ ನಂಜನಗೂಡು ತಾಲೂಕಿನ ವರುಣ ವಿಧಾನಸಭಾ ಕ್ಷೇತ್ರದ 16 ಮೋಳೆ ಗ್ರಾಮದ ಚಂದ್ರು ಎಂಬ ಕಾರ್ಮಿಕನ ದೇಹದ ಬಲಭಾಗ ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿದೆ. ಗಂಭೀರವಾಗಿ ಗಾಯಗೊಂಡ ಕಾರ್ಮಿಕನನ್ನ ಮೈಸೂರಿನ ಖಾಸಗಿ ಅಪೋಲೋ ಆಸ್ಪತ್ರೆಗೆ ದಾಖಲು ಮಾಡಿ ಚಿಕಿತ್ಸೆಯನ್ನ ಕೊಡಿಸಲಾಗುತ್ತೆ. ಕಾರ್ಮಿಕನ ದೇಹವನ್ನ ಸರ್ಜರಿ ಮಾಡಿದ ಪರಿಣಾಮ ಇನ್ನೂ ಗಂಭೀರ ಸ್ಥಿತಿಯಲ್ಲಿ ಕಾರ್ಮಿಕ ನರಳಾಡ್ತಾ ಇದ್ದಾನೆ. ಕುಟುಂಬ ನಿರ್ವಹಣೆ ತುಂಬಾ ಕಷ್ಟಕರವಾಗಿರುವ ದೆಸೆಯಿಂದ ಗಂಭೀರ ಗಾಯಗೊಂಡಿರುವ ಕಾರ್ಮಿಕ ಚಂದ್ರು ಎಂಬಾತನ ಪತ್ನಿಗೆ ನೆಸ್ಲೆ ಕಾರ್ಖಾನೆಯಲ್ಲಿ ಕಾಯಂ ಹುದ್ದೆ ನೀಡಬೇಕು ಎಂದು ಬೇಡಿಕೆ ಇಡಲಾಗಿತ್ತು. ನೆಸ್ಲೆ ಕಾರ್ಖಾನೆಯ ಸಿಬ್ಬಂದಿಗಳು ಕಾಯಂ ಹುದ್ದೆ ನೀಡುತ್ತೇವೆ ಎಂದು ಒಂದು ವರ್ಷಗಳ ಕಾಲ ಇಂದು ನಾಳೆ ಎಂದು ದೂಡ್ತಾ ಇದ್ದಾರೆ. ಕಾರ್ಖಾನೆಯ ಸಿಬ್ಬಂದಿಗಳು ಮತ್ತು ಮಾಲೀಕರ ಉಡಾಫೆ ವರ್ತನೆಯಿಂದ ಬೇಸತ್ತ ನೊಂದ ಕುಟುಂಬ ಇಂದು ನೆಸ್ಲೆ ಕಾರ್ಖಾನೆಯ ಮುಂಭಾಗದಲ್ಲಿ ಗಂಭೀರ ಗಾಯಗೊಂಡು ಚಿಕಿತ್ಸೆ ಪಡೆಯುತ್ತಿರುವ ಕಾರ್ಮಿಕನ ಜೊತೆಗೂಡಿ ನೊಂದ ಕುಟುಂಬ ಅನಿರ್ದಿಷ್ಟಾವಧಿ ಪ್ರತಿಭಟನೆಗೆ ಮುಂದಾಗಿದ್ದಾರೆ. ನೆಸ್ಲೆ ಕಾರ್ಖಾನೆಯ ಸಿಬ್ಬಂದಿಗಳು ಮತ್ತು ಮಾಲೀಕರು ನೀಡಿದ ಕಿರುಕುಳವನ್ನು ವ್ಯಕ್ತಪಡಿಸಿ ಕಣ್ಣೀರು ತೋಡಿಕೊಂಡರು. ಕಳೆದ ಒಂದು ವರ್ಷಗಳಿಂದ ನಿರಂತರವಾಗಿ ನಾವು ನೊಂದಿದ್ದೇವೆ. ನೆಸ್ಲೆ ಕಾರ್ಖಾನೆಯ ಮಾಲೀಕರು ಮತ್ತು ಸಿಬ್ಬಂದಿಗಳು ನಮಗೆ ನ್ಯಾಯ ಕೊಡಿ, ಇಲ್ಲವೇ ವಿಷ ಕೊಡಿ, ಇಲ್ಲೇ ಕುಡಿದು ನಮ್ಮ ಕುಟುಂಬ ಸಾಮೂಹಿಕವಾಗಿ ಸಾವನ್ನಪ್ಪುತ್ತೇವೆ ಎಂದು ನ್ಯಾಯಕ್ಕಾಗಿ ಆಗ್ರಹಿಸಿದ್ದಾರೆ. ನೊಂದ ಕಾರ್ಮಿಕನ ಬೆನ್ನಿಗೆ ನಿಂತ ನೆಸ್ಲೆ ಕಾರ್ಖಾನೆಯ ಕಾರ್ಮಿಕರ ಒಕ್ಕೂಟ. ನೆಸ್ಲೆ ಕಾರ್ಖಾನೆಯ ಮುಂಭಾಗದಲ್ಲಿ ಬಾಯ್ಲರ್ ನೀರಿನ ಸ್ಫೋಟಕ್ಕೆ ಗಂಭೀರ ಗಾಯಗೊಂಡಿರುವ ಕಾರ್ಮಿಕನ ಕುಟುಂಬ ನಡೆಸ್ತಾ ಇದ್ದ ಪ್ರತಿಭಟನೆಗೆ ನೂರಾರು ಕಾರ್ಮಿಕರು ಸಹಕಾರ ನೀಡಿ ನ್ಯಾಯ ಸಿಗುವವರೆಗೂ ನಾವು ನೊಂದ ಕಾರ್ಮಿಕನ ಪರವಾಗಿ ನಿಲ್ತೇವೆ ಎಂದು ಕೆಲಸಕ್ಕೆ ತೆರಳದೆ ಧಿಕ್ಕಾರದ ಘೋಷಣೆಗಳನ್ನು ಕೂಗಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. Bureau report AD Jaishankar, Prajapower News, Nanjangud. Bureau report AD Jaishankar, NKS TV 4, Nanjangud.
ಇವರು ಫೋರ್ಸ್ ಮಾಡಿ ಕೆಲ್ಸಕ್ಕೆ ಕರೆಸಿದ್ರು. ಕರೆಸ್ಬಿಟ್ಟು ಅವತ್ತು ಕೆಲ್ಸಕ್ಕೆ ಬಂದು 2 ಗಂಟೆ ಟೈಮ್ ಆಯಿತು. ಅಷ್ಟರಲ್ಲೇ ಅವ್ರ ಮಳ್ಳ ನೀರು, ಸ್ಟೀಮ್ ನೀರು ಮೈ ಮೇಲೆ ಬಿತ್ತು. ಬಿದ್ದು ಇವರು ಅಪೋಲೋ ಹಾಸ್ಪಿಟ್ಲಿಗೆ ಕರ್ಕೊಂಬಂದು ಅಡ್ಮಿಟ್ ಮಾಡಿದ್ರು. ಅಡ್ಮಿಟ್ ಮಾಡಿಬಿಟ್ಟು ಟ್ರೀಟ್ಮೆಂಟ್ ಏನೋ ಕೊಡಿಸಿದ್ರು. ಅವತ್ತೊಂದು ದಿವಸ 9 ತಿಂಗಳು ಪಾಪ ಕಟ್ಕೊಂಡು ನಾನು ಮನೆಗೂ ಹಾಸ್ಪಿಟ್ಲಿಗೂ, ಇವ್ರಿಗೂ ತಂದೆ ತಾಯಿ ಯಾರೂ ಇಲ್ಲ, ಎಲ್ಲ ನಾನೇ ನೋಡ್ಕೋಬೇಕು. ಹಾಸ್ಪಿಟ್ಲಲ್ಲಿ ಅಷ್ಟೆಲ್ಲ ಪರದಾಡಿ ಅಯ್ಯೋ ಸಾಯೋ ಪರಿಸ್ಥಿತಿಲಿಂದ ಒಂದು ತಿಂಗಳು ಪೂರ್ತಿ ಅಲ್ಲೇ ಇದ್ವಿ ನಾವು. ಆಮೇಲೆ ಡಿಸ್ಚಾರ್ಜ್ ಆಗಿ 2 ದಿವ್ಸಕ್ಕೆ ಮನೆಗೆ ಡಿಸ್ಚಾರ್ಜ್ ಮಾಡ್ತೀನಿ ಅಂತಲೂ ಹೇಳಿದ್ರು ಅಲ್ಲೇ ಅಪೋಲೋ ಹಾಸ್ಪಿಟ್ಲಲ್ಲಿ. ಆಮೇಲೆ ಕೇಳಿದ್ಕೆ ಇನ್ನೊಂದ್ಸಲಿ ನಾವು ಹೇಳೇ ಇಲ್ಲ ಅಂತಲೂ ಹೇಳಿದ್ರು. ಆ ಥರ ಎಲ್ಲ ಆಯಿತು. ಆಮೇಲೆ ಒಂದು ತಿಂಗಳು ಡಿಸ್ಚಾರ್ಜ್ ಆಗಿ ಮನೆಗೆ ಬಂದ್ವಿ. ಈ ಥರ ಎಲ್ಲ ಅನ್ಯಾಯ ಎಲ್ಲ ಆಗಿದೆಯಲ್ಲ, ಪರಿಹಾರ ಏನು ಕೊಡಿ ಅಂತ ಕೇಳಿದ್ರು, ಏನು ಕೊಡಲಿಲ್ಲ. ಇಲ್ಲ ಆಮೇಲೆ ನೋಡೋದ ಹೋಗಿ ಕಂಪ್ನಿ ಕೆಲಸದಾದ್ರು ಕೊಡಿ ಅಂತ ಕೇಳಿದ್ವಿ, ಅದು ಏನು ಕೊಡಲಿಲ್ಲ. ಈಗ ಸಂಬಳ ಕರೆಕ್ಟಾಗಿ ಕೇಳಿದ್ರೆ ಇನ್ ಟೈಮ್ಗೆ ಹಾಕೊಡಲ್ಲ. ಹೋಗಿ ಚೆಕ್ ಮಾಡಿ, ಅಲ್ಲಿ ಚೆಕ್ ಮಾಡಿ, ಇಲ್ಲಿ ಚೆಕ್ ಮಾಡಿ ಅಂತ ಎಲ್ಲ ಹೇಳ್ತಾರೆ. ಪೂರ್ತಿ ರೆಸ್ಪಾನ್ಸ್. ಈಗ 1.5 ತಿಂಗಳ ಆಯಿತು. ಕರೆಕ್ಟಾಗಿ 15 ದಿನಕ್ಕೆ ಒಂದ್ಸಲಿ ಆ ಗಾಯಕ್ಕೆ ಇಂಜೆಕ್ಷನ್ಸ್ ಕೊಡಿಸ್ಬೇಕು, ಅದು ಕರೆಕ್ಟಾಗಿ ಕೊಡಿಸ್ತಾ ಇಲ್ಲ. ಅದು ಗಂಟು ಉಳ್ಕತ್ತು ಅಂದರೆ ಅದು ಕ್ಯಾನ್ಸರ್ ರೀತಿ ತಿರುಗುತ್ತೆ ಮುಂದಕ್ಕೆ. ನನಗೂ ನನ್ನ ಪಾಪಗೂ ಯಾರು ಜವಾಬ್ದಾರಿ? ಅದನ್ನ ಏನು ಕರೆಕ್ಟಾಗಿ ಫೋನ್ ಮಾಡಿ.
ರಿಸೀವ್ ಮಾಡಲ್ಲ ಇವರು. ಇರ್ರೆಸ್ಪಾನ್ಸಿಬಿಲಿಟಿ ಹೇಗೆ ಮಾತಾಡೋದು ಇವರು? ಅದರಿಂದ ನಮ್ಗೊಂದು ಕಂಪ್ನಿ ಕೆಲಸ ಕೊಡಿ ಅಂತ ಕೇಳ್ತಿದೀವಿ ಸರ್, ಅಷ್ಟೇ. ಈ ಕಾಂಟ್ರಾಕ್ಟ್ ಮೇಲೆ ನಂಬಿಕೆ ಇಲ್ಲ. ಇವತ್ತಿದ್ದಿದ್ದು ನಾಳೆ ಇರಲ್ಲ. ಈ ಕಾಂಟ್ರಾಕ್ಟ್ ಯಾವುದೋ ಜವಾಬ್ದಾರಿ ತಗೊಳ್ಳಲ್ಲ. ಕಂಪ್ನಿ ಕಡೆ ಅಂತ ಬಂದ್ರೆ ಒಂದು ನಂಬಿಕೆ ಇರುತ್ತೆ, ಅದನ್ನ.
ಬಂದು ಕೆಲಸ ಮಾಡ್ಸಾರ ಇವ್ರನ್ನ. ಅವತ್ತು ರಜೆ ಇರಬೇಕು. ಆ ರಜೆ ದಿನ ಕೆಲಸ ಮಾಡಿ ಅಲ್ಲಿ ಸ್ಟೀಮು ಸುಟ್ಟೋಗ್ಬಿಟ್ಟು ಏಟಾಗೈತೆ. ಇವಾಗ ಆಗಿ ಒಂದು 6 ತಿಂಗಳಿಂದ 6 ತಿಂಗಳು ಆಗೈತೆ.
ಒಂದ್ ವರ್ಷ ಆಯ್ತು ಅಣ್ಣ, ಒಂದ್ ತಿಂಗಳು ಬಂದು.
ಒಂದು ವರ್ಷ ಆಗೈತೆ. ಒಂದು ವರ್ಷದಲ್ಲಿ ತೋರಿಸ್ತೀನಿ, ಹಾಸ್ಪಿಟಲ್ ಕರ್ಕೊಯ್ತೀನಿ, ಅಲ್ಲಿ ಕರ್ಕೊಯ್ತೀನಿ ಹೇಳ್ತಾವ್ರೆ ಹೊರತು ಮಾಡ್ತಾ ಇಲ್ಲ ಅವರು. ಈಗ ಅವರು ಸತತ 5 ಸತಿ ಬಂದು ಕೇಳೋರೆ, 5 ಸತಿ ಒಂದ್ ಸತಿ ರೆಸ್ಪಾನ್ಸ್ ಮಾಡಿಲ್ಲ ಅವರು.
ಮಾಡ್ತಾ ಇಲ್ಲ.
ಕೇಳಿದ್ರೆ ನಿಮ್ಗೆ ಕೆಲಸ ಮಾಡ್ಕೊಡ್ತೀನಿ, ಅದು ಮಾಡ್ಕೊಡ್ತೀನಿ, ಇದು ಮಾಡ್ಕೊಡ್ತೀನಿ ಅಂತಾರೆ. ಈಗ ಅತಿ ಬಡವರವರು, ಇಲ್ಲಿ 16 ಮಾಡೋರು, ಕೇಳೋರಿಲ್ಲ ಹೇಳೋರಿಲ್ಲ ಅಂದ್ಬಿಟ್ಟು ಏನ್ ಬೇಕಾದ್ರೂ ಮುಚ್ಬೋದು ಅಂತ ಇವ್ರ ಕಂಪ್ನಿಯಿಂದ ಮಾಡ್ತಾವ್ರೆ.
ಫುಲ್ ಬಡವರು ಅವರು ಸರ್.
ಸರ್, ಆಕ್ಸಿಡೆಂಟ್ ರಿಪೋರ್ಟೇ ಕೊಡಿಲ್ಲ ಸರ್.
ಆಕ್ಸಿಡೆಂಟ್ ರಿಪೋರ್ಟು
ಇವತ್ತಿನ ಪರಿಸ್ಥಿತಿ ಅವರು ಎಲ್ಲೂ ಕೆಲಸ ಮಾಡಕ್ಕಾಯ್ತಲ್ಲ. ಈ ಗಂಟು ಅವ್ರು ಹೇಳ್ತಿರೋದು ಕ್ಯಾನ್ಸರ್ ತಿರುಗುತ್ತೆ ಅಂತವ್ರೆ. ಇವಿರೋದು ಕ್ಯಾಜುವಲ್ ಆಗಿ. ಇವ್ ನಾಳೆ ದಿನ ಏನಾಗ್ಬೋದು, ಏನಾದ್ರೂ ಯಾರು ಕಟ್ಕೊಡ್ತಾರೆ? ಇವಾಗ ಕಾಂಟ್ರಾಕ್ಟ್ ಇರುತ್ತೆ, ನಾಳೆ ಹೊಂಟೈತದೆ.
ಅವ್ನ ಕಷ್ಟ ನೋಡೋರು ಯಾರು ಸರ್?
ಅವ್ರ ಕಷ್ಟ ನೋಡೋರು ಯಾರು ಸರ್? ಈ ತರ ಆಗ್ಬಿಟ್ರೆ ನಾವು ಕೇಳ್ತಿರೋದು ಅವ್ರಿಗೆ ಒಂದು ಕಂಪ್ನಿ ಕೆಲಸ ಕೊಡ್ಬೇಕು ಅಂತ ಕೇಳ್ತಿರೋದು,
24 ಗಂಟೆ ಒಳಗೆ ಆಕ್ಸಿಡೆಂಟ್ ರಿಪೋರ್ಟ್ ಕೊಡ್ಬೇಕು. ಕಂಪ್ನಿ ಒಂದು ಆಕ್ಸಿಡೆಂಟ್ ರಿಪೋರ್ಟ್ ಕೊಟ್ಟಿಲ್ಲ ಅವರು. ಈಗ 5 ಬಾರಿ ಬಂದು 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 ಒಳಗಡೆ ನೈಸ್ ಮಾಡಿ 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 ಕೈಸ್ತಾ ಇದ್ದಾರೆ. ಈಗ ಫೈನಲ್ ಡಿಸೈಡು ಇಲ್ಲೇ ನಿಂತ್ಕೊಂಡು ನಮ್ಮ ಕಂಪ್ನಿ ಲೆಟರ್ ಕೊಡಿಸ್ಬೇಕು ನಮ್ಮ ನ್ಯಾಯಕ
ಕೊಡಿಸ್ಬೇಕು,
ಅವ್ರು ಕೊಡೋ ತನಕ ನಾವ್ ಈ ಜಾಗ ಬಿಟ್ಕೊಡಲ್ಲ ಸರ್.
ಅಷ್ಟೇ. ಈ ಜಾಗ ಕತ್ಲಲ್ಲ ಸರ್, ಆ ಕೊಡೋ ತನಕ ಈ ಜಾಗ ಕತ್ಲಲ್ಲ.
ಎಷ್ಟ್ ದಿನ ಆತದ ಕೊಡ್ಲಿ, ನಾವ್ ಅಂತೂ ಹೋಗಲ್ಲ.
ಹೆಚ್ಚಿನ ಬಿಡು, ಒಂದ್ ವಾರ ಬಿಡ ಹೋರಾಟ ಮಾಡ್ತೀವಿ.
ಮಾಡ್ತೀವಿ.
ಇನ್ನಾಮೇಲೆ ಈಗ.
ನಾನೇ ಒಂದಷ್ಟು.
ಕೆಲ್ಸಕ್ಕೆ ಬಂತ ಅವತ್ತು ದಿನ ರಜೆ ಇತ್ತು ಫ್ಯಾಕ್ಟ್ರಿ. ಆದರೂ ಸಹ ನೀವು ಫೋರ್ಸ್ ಬಿಡಿ ಬರಲೇಬೇಕು ಅಂತ ಫೋನ್ ಮಾಡಿದ್ರು. ಆಗ ಸರ್ ನಾನು ನಮ್ಮೂರು ನರಸೀಪುರದಿಂದ ಇಲ್ಲಿಗೆ ಬಂದೆ. ಇಲ್ಲಿ ಬಂದು ನಾನು ಅವತ್ತು ದಿನ ಸೂಪರ್ವೈಸರು ಕೊಟ್ಟಿರಲಿಲ್ಲ, ಯಾವುದೇ ರೀತಿ ಸೇಫ್ಟಿ ಕೊಟ್ಟಿರಲಿಲ್ಲ. ನಾನು ಹೋದೆ ಒಳಗಡೆ ಕೆಲಸ ಯಾವುದೇ ರೀತಿ ನಂಗೆ ಅಲ್ಲೂ ಹೇಳಿದೆ, ನಂಗೆ ಕೆಲಸ ಬರಲ್ಲ ಸರ್ ಅಂತ ಹೇಳಿದೆ. ನಾನು ಹೇಳ್ಕೊಡ್ತೀನಿ ಅಂತ ಮಾಡು ಅಂದರು. ಅದನ್ನ ಇದು ನಾನು ಮಾಡ್ತಿದ್ದು ಮ್ಯಾಗಿ ಪ್ಲ್ಯಾಂಟು. ಈಗ ಕಾಫಿ ಕರ್ಕೋಗಿದ್ರು ಸರ್. ಯಾವುದೇ ರೀತಿ ನಂಗೆ ಸೇಫ್ಟಿ ಕೊಟ್ಟಿಲ್ಲ. ಸೇಫ್ಟಿ ಕೊಡದೆ ಈ ಥರ ಆಗಿದೆ ಸರ್. ಬಂದು ಸ್ಟೇಜಲ್ಲಿ ಹಿಂಗೆ ಸ್ಕಿನ್ನು ನನಗೆ ವಾಟ್ರು ಸ್ಟೀಮ್ ವಾಟ್ರು ಬಿದ್ದು ಹಿಂಗೆ ಆಗಿದೆ ಸರ್. ಹಿಂಗಾಗಿದಾಗೆ ನಾನು ಹಾಸ್ಪಿಟಲ್ ಅಪೋಲೋ ಹಾಸ್ಪಿಟಲ್ ಕರ್ಕೋದ್ರು ಸರ್. ಅಪೋಲೋ ಕರ್ಕೊಂಡು 2 ದಿನಕ್ಕೆ 3 ದಿನಕ್ಕೆ ಡಿಸ್ಚಾರ್ಜ್ ಮಾಡಕ್ಕೆ ನೋಡಿದ್ರು ಸರ್. ಹೋಗಿ ನಿಂಗೆ ಹುಷಾರಾಗಿದೆ ಅಂತ ಡಾಕ್ಟರ್ ಕೇಳಿಸ್, ನಾನು ಹೋಗಲ್ಲ ಅಂತಂದೆ. ಆಮೇಲೆ ಆಯಿತು ಪರವಾಗಿಲ್ಲ, ನೀವು ಎಷ್ಟು ದಿನ ಇರ್ತೀರಿ ಅಂತಂದ್ರು ಸರ್. ಒತ್ತಿಗೆ ಮೇರೆ ನಾನು ಒಂದು ತಿಂಗಳಾದ್ಮೇಲೆ ಡಿಸ್ಚಾರ್ಜ್ ಮಾಡಕ್ಕೆ ಬಂದಿರೋದು ಸರ್. ನಾಳೆ ಅವತ್ತು ಒಂದು ತಿಂಗಳಾದ್ಮೇಲೆ ಹೆಂಡ್ತಿಗೆ ಬೇರೆ ಥರ ಆಪ್ರೇಷನ್ ಆಯಿತು ಸರ್. ಆಪ್ರೇಷನ್ ಆಗಿ ತೊಂದರೆ ಆಗಿದೆ ಈಗ. ಅದಕ್ಕೆ ನಾನು ಕಂಪ್ನಿ ಕಡೆಯಿಂದ ಕೆಲಸ ಕೊಡಿ ಅಂತ ಕೇಳ್ತಾ ಇದ್ದೀನಿ ಸರ್. ಅದು ಯಾವುದೇ ರೀತಿ ನಂಗೆ ಆಕ್ಸಿಡೆಂಟ್ ರಿಪೋರ್ಟ್ನು ಕೊಟ್ಟಿಲ್ಲ.
ಅವ್ರು ಏನಂತಾರೆ ಸರ್?
ಇನ್ ಟೈಮ್ಗೆ ಸಂಬಳನೂ ಹಾಕಲ್ಲ ಸರ್.
ಹ್ಞೂ.
ಅಂದರೆ ನಾನು ಕಂಪ್ನಿಯಿಂದ ಕೊಟ್ಟರೆ ಒಂದ್ರೆ ನಂಗೆ ಒಂದು ಒಳ್ಳೇದಾಯ್ತು ಸರ್, ಅದರಿಂದ ನ್ಯಾಯ ಸಿಗುತ್ತೆ ಅಂತ ಹೇಳ್ತಾರೆ ಸರ್.
ಸರ್, ಈಗ ಏನಂತಾರೆ ಫ್ಯಾಕ್ಟ್ರಿಯವರು?
ಏನು ಹೆಸರು?
ಫ್ಯಾಕ್ಟ್ರಿ ಅಂದರೆ ಯಾವುದೇ ರೀತಿ ರೆಸ್ಪಾನ್ಸಿಬಿಲಿಟಿ ಮಾತಾಡಲ್ಲ. ಹಾಸ್ಪಿಟ್ಲು ಕರ್ಕೊಯ್ತಿಲ್ಲ. 1.5 ತಿಂಗಳಾಯಿತು
ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದೀಯ?
ಸರ್. 9 ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀನಿ.
9 ವರ್ಷದಿಂದ. ಹ್ಞೂ.
ಆ ಕಾಂಟ್ರಾಕ್ಟರ್ ಕೇಳಿದ್ರೆ ಅದಕ್ಕೂ ನಂಗೆ ಜಾಬದಲ್ಲಿ ಅಂತ ಹೇಳ್ತಿದ್ದಾರೆ.
ಏನು ನಿನ್ನ ಹೆಸ್ರು? ಹಾಂ ಹಾಂ ಹ್ಞೂ
ಹಾಗೆ ಹಾಸ್ಪಿಟ್ಲಿಗೆ ಫೋನ್ ಮಾಡಿದ್ರೆ ಇನ್ ಟೈಮ್ ಕರ್ಕೊ ಹೋಗಲ್ಲ ಸರ್.
ಹ್ಞೂ.
ಈಗ ನಾಳೆ ಮೆಡಿಸಿನ್ ಸುಧಾ ನಾನು ನರಸೀಪುರಕ್ಕೆ ಬನ್ನಿ, ಅಲ್ಲಿಗೆ ಬನ್ನಿ, ನಿಮ್ಮ ಮನೆಯವರೆಲ್ಲ ಕಳಿಸಿ ಮೆಡಿಸಿನ್ ಕೊಡ್ಬೇಕಾದ್ರೆ ಅಂತ ಹೇಳ್ತಾರೆ ಸರ್. ಯಾವುದೋ ಇನ್ ಟೈಮಿಗೆ ನಂಗೆ ಮೆಡಿಸಿನ್ ಕೊಡ್ತಿಲ್ಲ. ಇನ್ ಟೈಮ್ಗೆ ಮೆಡಿಸಿನ್ ಕೊಟ್ಟರೆ ಅದು ವಾಸಿ ಆಗೋದು.
ಒಟ್ಲಿಗ
ಇನ್ ಟೈಮಿಂದ ನಮ್ಗೆ ಭರವಸೆ ಕೊಟ್ಟರು ಸರ್, ನನ್ನ ಕಂಪ್ನಿ ಕಡೆ ಕೊಡ್ತೀವಿ ಅಂತ ಮೊದಲೇ ಹೇಳಿದ್ರು ಸರ್. ಅದಕ್ಕೆ ನಾನು ನಂಬಿಕೆಯಿಂದ ನಾನು ಯಾವುದೇ ರೀತಿ ಕಂಪ್ಲೇಂಟ್ನು ಕೊಟ್ಟಿಲ್ಲ, ಯಾವುದೇ ರೀತಿ ಇದು ಮಾಡಿಲ್ಲ. ಆ ನಂಬಿಕೆ ಕೊಟ್ಟರು ಸರ್. ಇದರಿಂದ
ಈಗ ಕಾಂಟ್ರಾಕ್ಟ್ ಕಡೆಯಿಂದಾಗಲಿ ಕಂಪ್ನಿ.
ಯಾವುದೇ ರೀತಿ ಸರ್ ಸಂಬಳ ಕಟ್ತಾರೆ ಸರ್. ಅವ್ರಿಗೆ 3-4 ಸಲ ಫೋನ್ ಮಾಡಬೇಕು ಸರ್.
ಹ್ಞೂ
ಫೋನ್ ಮಾಡಿ ನಂಗೆ 10, 11ನೇ ತಾರೀಕು ಗಂಟ ಸರ್ ಸಂಬಳ ಆಗೋದು ನನಗೆ.
ಹ್ಞೂ ಹ್ಞೂ. ನಿನ್ನ ಹೆಸರು?
ಚಂದ್ರು ಸರ್.